ನಮಸ್ಕಾರ, NAMASTE BHARAT DIGITAL TVಯ ಎಲ್ಲ ವೀಕ್ಷಕರಿಗೆ ವೈರಲ್ ನ್ಯೂಸ್ ಸ್ಪೆಷಲ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಯಾರಿದು ಜೆಫ್ರಿ ಎಪ್ಸ್ಟೀನ್?ಕಳೆದ 2-3 ದಿನಗಳಿಂದ ವೈರಲ್ ಆಗ್ತಾ ಇರೋ ಸುದ್ದಿ, ಯಾರಿದು ಜೆಫ್ರಿ ಎಪ್ಸ್ಟೀನ್? ಅಮೆರಿಕದ ಖ್ಯಾತ ಹಣಕಾಸು ತಜ್ಞರಾಗಿದ್ದರೂ ಸಹ ಜಾಗತಿಕ ಮಟ್ಟದಲ್ಲಿ ಭಾರಿ ವಿವಾದಕ್ಕೆ ಕಾರಣರಾದಂತಹ ವ್ಯಕ್ತಿ ಅಂದ್ರೆ ಅದು ಜೆಫ್ರಿ ಎಪ್ಸ್ಟೀನ್. ಅಪ್ರಾಪ್ತ ಬಾಲಕಿಯರ ಲೈಂಗಿಕ ದೌರ್ಜನ್ಯ ಮತ್ತು ಮಾನವ ಸಾಗಣೆ ಆರೋಪಗಳಿಂದ ಎಪ್ಸ್ಟೀನ್ ಪ್ರಕರಣವು ವಿಶ್ವದಾದ್ಯಂತ ಈಗ ಚರ್ಚೆಗೆ ಕಾರಣ ಆಗಿದೆ. ಆರಂಭಿಕ ಜೀವನ ಮತ್ತು ಉದ್ಯೋಗದ ಹಿನ್ನೆಲೆ ಬಗ್ಗೆ ನಾವು ಮಾತನಾಡೋದಾಯ್ತು ಅಂತಂದ್ರೆ, ಎಪ್ಸ್ಟೀನ್ ಅವರು ಅಮೆರಿಕದಲ್ಲಿ ಜನಿಸಿದ್ದು, ಪ್ರಾರಂಭದಲ್ಲಿ ನ್ಯೂಯಾರ್ಕ್ನ ಖಾಸಗಿ ಶಾಲೆಯಲ್ಲಿ ಶಿಕ್ಷಕರಾಗಿ ಕೆಲಸ ಮಾಡಿರ್ತಾರೆ. ನಂತರ ಹಣಕಾಸು ಕ್ಷೇತ್ರಕ್ಕೆ ಕಾಲಿಟ್ಟ ಇವರು ಪ್ರಭಾವಿ ಉದ್ಯಮಿಗಳು, ರಾಜಕಾರಣಿಗಳು ಮತ್ತು ಅತ್ಯಂತ ಶ್ರೀಮಂತ ವ್ಯಕ್ತಿಗಳ ಸಂಪರ್ಕ ಹೊಂದಿಕೊಂಡು ಹೂಡಿಕೆಯ ಸಲಹೆಗಾರರಾಗಿ ಅಪಾರ ಸಂಪತ್ತನ್ನ ಗಳಿಸ್ತಾರೆ. ಕಾಲೇಜ್ ಪದವಿ ಪೂರ್ಣಗೊಳಿಸದೇ ಇದ್ರೂ ಸಹ ಪ್ರಭಾವಿ ಸಂಪರ್ಕಗಳ ಮೂಲಕ ಎಪ್ಸ್ಟೀನ್ ಉನ್ನತ ಮಟ್ಟದಲ್ಲಿ ಅದ್ಭುತವಾಗಿರುವಂತಹ ಒಂದು ಸ್ಥಾನವನ್ನ ಇವರು ಪಡೆದುಕೊಳ್ತಾರೆ. ಹಾಗಾದ್ರೆ ಅಪರಾಧದ ಆರೋಪಗಳು ಮತ್ತು ಬಂಧನ ಯಾಕಾಯ್ತು, ಯಾವಾಗಾಯ್ತು ಅಂತಂದ್ರೆ, ಸರಿಸುಮಾರು 2000ದ ದಶಕದ ಆರಂಭದಲ್ಲೇ ಎಪ್ಸ್ಟೀನ್ ವಿರುದ್ಧ ಒಂದು ಅಪ್ರಾಪ್ತ ಬಾಲಕಿಯರ ಮೇಲೆ ಆಗಿರುವಂತಹ ಒಂದು ಲೈಂಗಿಕ ದೌರ್ಜನ್ಯಗಳ ಆರೋಪಗಳು ಕೇಳಿಬರುತ್ತೆ. 2008ರಲ್ಲಿ ಫ್ಲೋರಿಡಾದಲ್ಲಿ ಮತ್ತೊಂದು ಪ್ರಕರಣ ನಡೆಯುತ್ತೆ. ಆದ್ರೆ ಅದು ವಿವಾದಾತ್ಮಕ ಒಪ್ಪಂದ ಆಗಿರುತ್ತೆ. ಇದರ ಮೂಲಕ ಪ್ಲೀ ಡೀಲ್ ಅಂತ ನಾವೇನ್ ಹೇಳ್ತೀವಿ, ಇದರ ಮೂಲಕ ಕಠಿಣ ಶಿಕ್ಷೆಯಿಂದ ಏನೋ ತಪ್ಪಿಸ್ಕೊಳ್ತಾರೆ. ಆದ್ರೆ 2019ರಲ್ಲಿ ಮತ್ತೆ ಪ್ರಕರಣ ತೀವ್ರಗೊಂಡು ನ್ಯೂಯಾರ್ಕ್ ಮತ್ತು ಫ್ಲೋರಿಡಾದಲ್ಲಿ ಅಪ್ರಾಪ್ತ ಬಾಲಕಿಯರ ಲೈಂಗಿಕ ಸಾಗಣೆ ಮತ್ತು ತನ್ನ ಖಾಸಗಿ ದ್ವೀಪ ಮತ್ತು ಐಷಾರಾಮಿ ನಿವಾಸಗಳಲ್ಲಿ ದೌರ್ಜನ್ಯ ಎಂಬ ಗಂಭೀರ ಆರೋಪದಡಿ ಫೆಡರಲ್ ಅಧಿಕಾರಿಗಳು ಎಪ್ಸ್ಟೀನ್ ಅವರನ್ನ ಬಂಧಿಸ್ತಾರೆ, ಅವರನ್ನ ಅರೆಸ್ಟ್ ಮಾಡ್ತಾರೆ. ಇದೆಲ್ಲದರ ಜೊತೆಗೆ ಒಂದು ಅಚ್ಚರಿ ಏನಂತಂದ್ರೆ, ಇಷ್ಟೆಲ್ಲ ಅರೆಸ್ಟ್ ಆದ್ರು, ಇಷ್ಟೆಲ್ಲ ಸೆಕ್ಯೂರಿಟಿ ಇದ್ರು ಸಹಿತ ಇವರು ಜೈಲ್ನಲ್ಲಿ ಸಾವನ್ನಪ್ತಾರೆ. ಅದು ಹೇಗೆ ಅಂತಂದ್ರೆ, ಆಗಸ್ಟ್ 10, 2019ರಂದು ನ್ಯೂಯಾರ್ಕ್ನ ಮೆಟ್ರೋಪಾಲಿಟನ್ ಕರೆಕ್ಷನಲ್ ಸೆಂಟರ್ ಜೈಲ್ನಲ್ಲಿ ಎಪ್ಸ್ಟೀನ್ ಅವರು ತಮ್ಮ ಕೋಣೆಯಲ್ಲೇ ಮೃತ ಸ್ಥಿತಿಯಲ್ಲಿ ಪತ್ತೆಯಾಗ್ತಾರೆ. ಅಧಿಕೃತ ವರದಿಗಳ ಪ್ರಕಾರ ಇದು ಆತ್ಮಹತ್ಯೆ, ಕುತ್ತಿಗೆಯಲ್ಲಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಳ್ಳಲಾಗಿದೆ ಅಂತ ವೈದ್ಯಕೀಯ ಪರೀಕ್ಷೆಯಲ್ಲಿ ಇದನ್ನ ದೃಢಪಡಿಸಲಾಗುತ್ತೆ. ಆದ್ರೆ CCTV ಕ್ಯಾಮೆರಾಗಳ ದೋಷ, ಜೈಲಿನ ಭದ್ರತಾ ನಿರ್ಲಕ್ಷ್ಯ, ಈ ಎಲ್ಲಾ ಕಾರಣದಿಂದ ಎಪ್ಸ್ಟೀನ್ ಸಾವಿನ ಬಗ್ಗೆ ಹಲವಾರು ಡೌಟ್ಸ್ಗಳು, ಅನುಮಾನಗಳು ಮತ್ತು ಸಂಚು ಸಿದ್ಧಾಂತಗಳು ಇಂದಿಗೂ ಕೂಡ ಚರ್ಚೆಯಲ್ಲಿವೆ. ಇನ್ನು ಎಪ್ಸ್ಟೀನ್ ಫೈಲ್ಗಳು ಮತ್ತು ಹೊಸ ವಿವಾದ ಅಂತಂದ್ರೆ ಏನು ಅಂತಂದ್ರೆ, 2025 ಮತ್ತು 26ರ ಸಾಲಿನಲ್ಲಿ ಅಮೆರಿಕದ ನ್ಯಾಯ ಇಲಾಖೆ ಎಪ್ಸ್ಟೀನ್ ಪ್ರಕರಣಕ್ಕೆ ಸಂಬಂಧಿಸಿದಂತಹ ಲಕ್ಷಾಂತರ ದಾಖಲೆಗಳನ್ನ ಬಹಿರಂಗಪಡಿಸಿದೆ. ಇದೇ ಈ 2-3 ದಿನಗಳಿಂದ ನಡೀತಾ ಇರುವಂತಹ ಒಂದು ದೊಡ್ಡ ಸುದ್ದಿಯಾಗಿದೆ. ಈ ದಾಖಲೆಗಳಲ್ಲಿ ಏನಿದೆ ಅಂತಂದ್ರೆ, ಪ್ರಭಾವಿ ವ್ಯಕ್ತಿಗಳ ಸಂಪರ್ಕ ವಿವರಗಳು, ಸಾಕ್ಷ್ಯದ ಹೇಳಿಕೆಗಳು, ಬಲಿಪಶುಗಳ ಮಾಹಿತಿ ಇವೆಲ್ಲವೂ ಸಹಿತ ಈ ಫೈಲ್ನಲ್ಲಿದೆ. ಆದರೆ ಈ ವೇಳೆ ಬಲಿಪಶುಗಳ ಹೆಸರುಗಳು ಬಹಿರಂಗವಾಗಿರೋದು ದೊಡ್ಡ ವಿವಾದಕ್ಕೆ ಕಾರಣ ಆಗಿದೆ. ಇದರ ಜಾಗತಿಕ ಪರಿಣಾಮದ ಬಗ್ಗೆ ಮಾತನಾಡೋದಾಯ್ತು ಅಂತಂದ್ರೆ, ಎಪ್ಸ್ಟೀನ್ ಪ್ರಕರಣ ಶ್ರೀಮಂತರು ಮತ್ತು ಪ್ರಭಾವಿಗಳ ವಿರುದ್ಧ ನ್ಯಾಯ ವ್ಯವಸ್ಥೆಯ ಪಾತ್ರ, ಲೈಂಗಿಕ ಅಪರಾಧಗಳಲ್ಲಿ ತನಿಖೆಗಳಲ್ಲಿ ಪಾರದರ್ಶಕತೆ, ಮಾನವ ಸಾಗಣೆ ವಿರುದ್ಧ ಕಾನೂನನ್ನ ಕಠಿಣಗೊಳಿಸುವ ಅಗತ್ಯ, ಈ ಎಲ್ಲಾ ವಿಷಯಗಳ ಮೇಲೆ ಜಾಗತಿಕ ಚರ್ಚೆಗೆ ದಾರಿ ಮಾಡಿಕೊಟ್ಟಿದೆ. ಇನ್ನು ಕೊನೆಯದಾಗಿ ಹೇಳಬೇಕು ಅಂತಂದ್ರೆ, ಜೆಫ್ರಿ ಎಪ್ಸ್ಟೀನ್ ಪ್ರಕರಣವು ಒಬ್ಬ ವ್ಯಕ್ತಿಯ ಅಪರಾಧಕ್ಕಿಂತ ದೊಡ್ಡ ವ್ಯವಸ್ಥಾತ್ಮಕ ವೈಫಲ್ಯ ಅಂತ ವಿಶ್ಲೇಷಕರು ಅಭಿಪ್ರಾಯಪಟ್ಟಿದ್ದಾರೆ. ನ್ಯಾಯ ಸಿಕ್ಕಿರಬೇಕಾದ ಅನೇಕ ಬಲಿಪಶುಗಳಿಗೆ ಎಪ್ಸ್ಟೀನ್ ಸಾವಿನಿಂದ ಪೂರ್ಣ ನ್ಯಾಯ ದೊರಕಲಿಲ್ಲ ಅಂತ ಬೇಸರವನ್ನ ಕೂಡ ಪಟ್ಟಿದ್ದಾರೆ.